ಸಂಸ್ಕಾರದ ಒಂದು ಧಾರೆಯನ್ನ ಎರಿತಾ ಊರಿಗೆ, ಹಳ್ಳಿ ಹಳ್ಳಿಗೆ, ಪಟ್ಟಣ ಪಟ್ಟಣಕ್ಕ ಸಂಚಾರವನ್ನ ಮಾಡ್ತಾ ಅಂಗದ ಮ್ಯಾಲ ಬೆಳಗುವಂತ ಲಿಂಗಯ್ಯನಲ್ಲಿ ಆತನನ್ನ ಸಾಕಾರ ರೂಪದೊಳಗ ಸಾಕ್ಷಾತ್ಕಾರವಾಗಿ ಮಾಡಿಕೊಂಡು ಲಿಂಗಯ್ಯನಲ್ಲಿ ಹಗಲಿರುಳು ಬೇಡ್ತಾ ಜಗವೆಲ್ಲ ನಗುತ್ತಿರಲಿ, ಜಗದ ಅಳುವು ಎನಗಿರಲಿ ಎನ್ನುತ್ತಾ ಭಕ್ತರ ಹಿತಕ್ಕಾಗಿ, ಸಮಾಜದ ಏಳಿಗೆಗಾಗಿ ವೀರಶೈವ ಧರ್ಮ ಅಷ್ಟೇ ಅಲ್ಲ, ಸರ್ವ ಜನಾಂಗದ ಶಾಂತಿಯ ಹೂವಿನ ಮಕರಂದದ ಸುವಾಸನೆಯನ್ನ ಎಲ್ಲಾ ಕಡೆ ಬೀರುವಂತ ಒಂದು ಶ್ರೇಯಸ್ಸಿನ ಕೀರ್ತಿಯ ಪತಾಕೆಯನ್ನ ಈ ಭಾಗದೊಳಗ ಹಾರಿಸಿದವರು ಯಾರಾದರೂ ಇದ್ರೆ ಅವರೇ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯ ಅಪ್ಪಾಜಿಯವರಂದ್ರೆ ತಪ್ಪ ಆಗಲ್ಲ. ಅಪ್ಪವರ ಸಂಕಲ್ಪ, ಅಪ್ಪವರ ಸಂಕಲ್ಪ ಪ್ರತಿ ವರ್ಷವೂ ಕೂಡ ಇಡೀ ಒಂದು ಕಮಿಟಿಯ ಬಳಗ ಅಕ್ಕನ ಸಹನಾಭೂತಿಯಿಂದ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಮನೆಯ ಮಗನೆಂದೆನಿಸು ಕೂಡಲ ಸಂಗಮ ದೇವ ಎನ್ನುವ ಅಪ್ಪನ ಯುಕ್ತಿಯಂತೆ ಕ್ರಿಯಾರೂಪದೊಳಗ ತಮ್ಮ ಕಾರ್ಯರೂಪದೊಳಗ ತಂದುಕೊಂಡು ಇವತ್ತ ಶ್ರವಣ ರೂಪದೊಳಗ ಈ ಮಠದ ವೈಶಿಷ್ಟ್ಯ ಯಾಗೈತಿ ಅಂತ ಕೇಳಿದ್ರ, ದ್ವೇಷ ಬಿಡು ಪ್ರೀತಿ ಮಾಡು ಅಂತ ಒಂದು ಮಾತು. ದ್ವೇಷ ಬಿಡು ಪ್ರೀತಿ ಮಾಡು. ನಮ್ಮ ಭಾಗದೊಳಗ ಜಗದ್ಗುರು ಶಿರಹಟ್ಟಿಯ ಫಕೀರೇಶ್ವರ ಜಗದ್ಗುರುಗಳ ಪುಣ್ಯದ ಮಹಾಮಠ. ಆ ಪುಣ್ಯದ ಮಹಾಮಠದ ಒಂದು ಬೀಜದ ಮಂತ್ರ ಇದು, ದ್ವೇಷ ಬಿಡು ಪ್ರೀತಿ ಮಾಡು. ಆ ಮಠದ ಒಂದು ಮಂತ್ರ ಎಲ್ಲಿಗೆ ಸಲ್ತದ ಅಂದ್ರೆ ಅಫಜಲ್ಪುರ ಸಂಸ್ಥಾನ ಮಠಕ್ಕೆ ಸಲ್ತದೆ. ಈ ಮಠದೊಳಗೂ ಕೂಡ ಜಾತಿ ಇಲ್ಲ, ಭೇದ ಇಲ್ಲ, ಮೇಲೂ ಇಲ್ಲ, ಕೀಳು ಇಲ್ಲ, ಅವನ್ಯಾರು ಇವನ್ಯಾರು ಅನ್ನುವಂತ ತಾರತಮ್ಯ ಭಾವ ಇಲ್ಲ. ಭಾವ ಎಲ್ಲಿ ಶುದ್ಧ ಅದ, ಮನಸ್ಸು ಎಲ್ಲಿ ಪರಿಶುದ್ಧ ಅದ, ಮನಸ್ಸಿನಂತೆ ಮಹಾದೇವ ಎನ್ನುವ ದಾರಿಯನ್ನು ತೋರಿಸುವ ಪುಣ್ಯದ ಕ್ಷೇತ್ರ ಸಂಸ್ಥಾನ ಮಠ ಅದು ಮಳೇಂದ್ರ ಅಪ್ಪನ ಮಠ. ಆ ಮಠದ ಯುಕ್ತಿಯೊಳಗ ಶ್ರಾವಣ ಮಾಸದ ಪ್ರಾರಂಭ. ಈ ಪ್ರಾರಂಭೋತ್ಸವದೊಳಗ ಈ ಸಲ ಅಪ್ಪವರ ಸಂಕಲ್ಪ ಹೇಗದ ನೋಡು. ಒಂದು ಸಂಬಂಧ ಇದ್ರ ಕೂಡಿ ಬರ್ತಾ ಕಲ್ತ ಬರ್ತಾ, ಸಂಬಂಧ ಇರ್ಲಿಲ್ಲ ಅಂದ್ರೆ ಕಲ್ತ ಬರಲ್ಲ. ಶಾಂತವೀರ ಮಳೇಂದ್ರ ಅಪ್ಪಾಜಿಯವರು ನಿಮ್ಮ ಕೂನಿರಬೇಕು, ನಿಮ್ಮ ಕೂನಿರಬೇಕು. ವರ್ಷದೊಳಗ ಒಮ್ಮೆ ಆದ್ರೂ ಇಲ್ಲ, 2 ವರ್ಷದೊಳಗ ಅಲ್ಲ, ವರ್ಷದೊಳಗ ಒಮ್ಮೆ ಆದ್ರೂ ಕೂಡ ಶ್ರೀಶೈಲಗಿರಿಗೆ ಹೋಗಿ ಮಲ್ಲಿಕಾರ್ಜುನನನ್ನ ಸಾಕಾರ ಮಾಡಿಕೊಂಡು ಬಂದಿರುವಂತ ಮಹಾಗುರುಗಳು ಅಂದ್ರೆ ಶಾಂತವೀರ ಮಳೇಂದ್ರ ಶಿವಾಚಾರ್ಯರು ಅಂತ ಅಪ್ಪವರ ಒಳ್ಳೆ ಬರೇ ಮಲ್ಲಯ್ಯ ಮಲ್ಲಯ್ಯ ಅಂತ ದರ್ಶನ ಮಾಡಿಕೊಂಡವರಲ್ಲ, ಮಲ್ಲಯ್ಯನನ್ನ ಜಗತ್ತಿಗೆ ಪ್ರಚಲಿತವಾಗಿ ಪೂರ್ವ ಭಾವಿಯೊಳಗ 12ನೇ ಶತಮಾನದೊಳಗ ಮಲ್ಲಯ್ಯನನ್ನ ಹೊತ್ತುಕೊಂಡ ಅಲ್ಲ, ಮಲ್ಲಯ್ಯನನ್ನ ಪ್ರತ್ಯಕ್ಷ ಮಾಡಿಕೊಂಡು ಆ ಶ್ರೀಗಿರಿಯಿಂದ ಸೊನ್ನಲಾಪುರದವರೆಗೆ ಕರೆತಂದಿರುವಂತಹ ಒಂದು ಯೋಗಿ ಅಂದ್ರೆ ಸೊನ್ನಲಗಿಯ ಸಿದ್ದರಾಮ ಶಿವಯೋಗಿ. ತದನಂತರ ಆ ಮಲ್ಲಮಾಂಬೆ, ಹೇಮರೆಡ್ಡಿ ಮಲ್ಲಮಾಂಬೆಯನ್ನ ಮಲ್ಲಯ್ಯ ಜಂಗಮನ ರೂಪದೊಳಗ ಪರಮಾತ್ಮನ ಅಸ್ತಿತ್ವವನ್ನ ಮಲ್ಲಮ್ಮಗ ಒಲೆದ. ಬರೇ ಮಲ್ಲಮ್ಮ ಬರೇ ಮಲ್ಲಮಾಂಬೆ ಆಗಲಿಲ್ಲ, ಮಲ್ಲಮ್ಮ ಶರಣಿ ಆಗಲಿಲ್ಲ, ಮಲ್ಲಮ್ಮ ಶಿವಶರಣೆ ಆಗಲಿಲ್ಲ. ಮಲ್ಲಮ್ಮ ಏನಾದಳು ಅಂದ್ರ ಮಹಾಶಿವಶರಣಿಯಾದಳು ಅಂತ. ಶಿವಶರಣಿಯರ ಬಹಳ ಚೆನ್ನಾಗಿ ಹೋಗ್ಯಾರ. ಶಿವಶರಣೀಯರು ಬೇರೆ, ಮಹಾಶಿವಶರಣೀಯರು ಬೇರೆ, ಪುರಾಣ ಬೇರೆ, ಮಹಾಪುರಾಣ ಬೇರೆ, ಕಥೆ ಬೇರೆ, ಮಹಾಕಥೆ ಬೇರೆ ಅಂತ. ಆ ಮಹಾ ಅನ್ನುವಂಥದ್ದೈತ್ ನೋಡು, ಇವ ಶ್ರೇಷ್ಠದನ, ಬರೇ ಶ್ರೇಷ್ಠ ಅಲ್ಲ, ಮಹಾಶ್ರೇಷ್ಠ ಅದನೆ, ಮಹಾಜ್ಞಾನಿ ಅದನೆ. ಬರೇ ಜ್ಞಾನಿ ಅನ್ನೋ ಮಾತಲ್ಲ, ಮಹಾಜ್ಞಾನಿ ಅಂದ್ರೆ ತತ್ವಜ್ಞಾನಿ, ಎಲ್ಲ ಬಲ್ಲವನು, ಎಲ್ಲ ಬಲ್ಲವನಾಗಿ ಮಹಾಜ್ಞಾನಿಯಾಗ್ತಾನೆ. ಉನ್ನತ ಉತ್ತುಂಗದ ಶಿಖರದವರೆಗೂ ಆಧ್ಯಾತ್ಮದ ಪರ್ವತದ ಮೇಲುಗಿರಿಯಾಗಿ ಬೆಳಗುವಂತ ಪುಣ್ಯದ ಶ್ರೀಗಿರಿ. ಶ್ರೀಗಿರಿ ಮಲ್ಲಯ್ಯನನ್ನ ಅಪ್ಪವರ ದರ್ಶನ ಮಾಡಿಕೊಂಡು ಬರ್ತಿದ್ರು. ಬರೇ ಮಲ್ಲಯ್ಯನ ನೋಡಿ ಬರ್ತಿದ್ದಿಲ್ಲ, ಆ ಮಲ್ಲಮ್ಮನ ಕೊಳ್ಳ ಅದೆ, ಮಲ್ಲಮ್ಮನ ಪಾದ ಅದೆ, ಮಲ್ಲಮ್ಮನ ಗುಹೆ ಇದೆ. ಆ ಗುಹೆಯೊಳಗ ಅರ್ಧ ಗಂಟೆ ಒಂದು ತಾಸು ಗಂಟೆ ಅಪ್ಪವರು ಅನುಷ್ಠಾನ ಮಾಡಿ ಆ ತಾಯಿ ಕಾಳಿದಾಸನಿಗೆ ಕಣ್ಣು ಕೊಟ್ಟದ್ದು, ಕಾಡ ಕವಡಿಯನ್ನ ಹೊನ್ನ ಮಾಡಿದ್ದು, ಮಳೆಲಿನೊಳಗ ಉಸುಕು ಬಿತ್ತಿ ಬೆಳೆ ತೆಗೆದಿರುವಂತ ಮಹಾಸಾತ್ವಿ ಶಿರೋಮಣಿ ಮಲ್ಲಮಾಂಬೆಯನ್ನ ಅಟ್ಟು ಗುಣಗಾನ ಮಾಡಿ, ಅಟ್ಟು ವರ್ಣನೆಯನ್ನ ಮಾಡಿ ಸತ್ತುಳಕಿ ಮಹಾದೇವತೆ ಮಹಾಪುಣ್ಯಾತ್ಮಳು ಬಂದದ ಕಷ್ಟವನ್ನ ಅನುಭವಿಸಿ ಸಹಿಸಿಕೊಂಡು ಜೀವನದೊಳಗ ಬಂದದ್ದ ಬರ್ಲಿ, ಭಗವಂತನ ದಯವಂತಿರಲಿ ಅಂತ ಸಾಕಾರ ರೂಪಕ್ಕೆ ತಂದಂತ ತಾಯಿ ಹೇಮರೆಡ್ಡಿ ಮಲ್ಲಮಾಂಬೆ. ಆ ಮಲ್ಲಮ್ಮನಂತಾಕಿ ಸಿಗಲ್ಲ ಅನ್ನಲ್ಲ. ಮಲ್ಲಿಕಾರ್ಜುನನ ಶಕ್ತಿ, ಮಲ್ಲಮ್ಮನ ಭಕ್ತಿ ಮೇಳಾಗಿ ಶ್ರೀಶೈಲ ಹೆಸರಾಯಿತು ಅಂತ ಒಬ್ಬ ಗರತಿ ಹೆಣ್ಮಗಳ ಹಾಡಿ ಬರೀತಾ ಗುಣಗಾನ ಮಾಡ್ತಾಳೆ ಅಂತ ಮಲ್ಲಮಾಂಬೆಯ ಪುಣ್ಯದ ಮಹಾಪುರಾಣದ ಪ್ರಾರಂಭೋತ್ಸವ. ಈ ಮಾತು ಯಾಕೆ ಹೇಳಿದನು ಅಂದ್ರೆ, ಶಾಂತವೀರ ಮಳೇಂದ್ರ ಅಪ್ಪಾಜಿಯವರ ಬಹಳ ವರ್ಷದ ಸಂಕಲ್ಪ ಇತ್ತೋ ಏನೋ, ಶ್ರೀಶೈಲಕ್ಕೆ ಹೋಗಿ ಬರ್ತಿದ್ರು ಮಳೇಂದ್ರ ಅಪ್ಪಾಜಿಯವರು, ಶಾಂತವೀರ ಅಪ್ಪಾಜಿಯವರು ವಿಶ್ವಾರಾಧ್ಯ ಅಪ್ಪವರ ಮುಖ.
ಮುಖಾಂತರವಾಗಿ ಒಳ್ಳೆ ನನ್ನ ಶ್ರೀಮಠದೊಳಗ ಈ ವರ್ಷ ಶುಭಗಳಿಗೆ ಅದೇ 2025ನೇ ಇಸುವಿಯೊಳಗ ಪುಣ್ಯದ ಶ್ರವಣ ಮಾಸ, ಅಂದ್ರೆ ಶ್ರಾವಣ ಮಾಸ, ಇದು ಆಷಾಢ ಶ್ರಾವಣ ಮಾಸ. ಈ ಮಾಸದೊಳಗ ಮಲ್ಲಮಾಂಬೆಯ ಮಹಾಪುರಾಣವನ್ನ ಮಹಾನಗರದ ಮಹಾಮಠದೊಳಗ ಪ್ರಾರಂಭ ಮಾಡಿ ಈ ನಾಡಿಗೆ ಬರ ಅನ್ನೋದೇ ಬರಲ್ಲ ಅನ್ನುವಂಥದ್ದು ಅಪ್ಪವರ ಒಂದು ಕನಸಿತ್ತೋ ಏನೋ, ಅಪ್ಪವರ ಒಂದು ಸಂಕಲ್ಪವಿತ್ತೋ ಏನೋ ಅಂತ ಅಪ್ಪವರ ಪ್ರೇರಣೆಯ ಮುಖಾಂತರವಾಗಿ ಎಲ್ಲಾ ನನ್ನ ಕಮಿಟಿಯ ಬಳಗದ ಒಂದು ಎಲ್ಲಾ ಒಂದು ಸಹಕಾರವನ್ನ ತಗೊಂಡು ಇವತ್ತು ನಿರ್ಣಯ ಮಾಡಿ ಅಪ್ಪವರು ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ಇಲ್ಲಿ ಪ್ರಾರಂಭ ಆಗಬೇಕು. ಇಡೀ ನನ್ನ ನಾಡು, ಇಡೀ ನನ್ನ ತಾಲೂಕೆ, ಇಡೀ ನನ್ನ ಹಳ್ಳಿ ಹಳ್ಳಿನೇ ಭಕ್ತ ಜನಗಳು ಆ ತಾಯಿಯ ಸಚ್ಚಾರಿತ್ರೆಯನ್ನ ಕೇಳಿ ಎಲ್ಲರ ಮನೆ ಮನ ಪಾವನ ಆಗಬೇಕು ಅನ್ನುವಂತ ಸಂಕಲ್ಪ ಮಾಡಿಕೊಂಡು ಇವತ್ತಿನ ದಿವಸ ಅದು ಪುರಾಣನೇ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗುವ ಪೂರ್ವದೊಳಗ ಗವಾಯಿಗಳು ಒಳ್ಳೆ ಒಂದು ಜ್ಯೋತಿ ಬೆಳಗುವ ಮುಖಾಂತರವಾಗಿ ಪ್ರಾರಂಭ ಆಗುವ ಮುನ್ನ ಒಳ್ಳೆ ಒಂದು ಚಾಲನೆಯನ್ನ ಗವಾಯಿಗಳು ಒಂದು ಗೀತೆಯ ಮುಖಾಂತರವಾಗಿ ಚಾಲನೆಯನ್ನು ಕೊಡ್ತಾರೆ. ಕೇಳ.